ಎರಡು ಕ್ವಿಂಟಲ್ ಸೂರ್ಯಪಾನ ಬಂದೇವು ನೋಡ್ರಿ ಇವತ್ತು. ತಾರಾಪುರದಿಂದ ಬಂದಂಥ ಪ್ರಗತಿಪರ ರೈತರು. ಇದು ಅವ್ರಿಗೆ ಒಯ್ಲಿಕ್ಕೆ ಎಣ್ಣೆ. ನಾಳೆ ಇವತ್ತು ಶುಕ್ರವಾರ ಆ, ಕೊಬ್ಬರಿ ಇರ್ತಾವ. ಎರಡು ಕ್ವಿಂಟಲ್ ಸೂರ್ಯಪಾನ ಗಾಣದ ಎಣ್ಣೆ. ನಮಸ್ಕಾರ ಬಂಧುಗಳೇ, ಇವತ್ತು ದಿವಸ ನಮ್ಮ ಜೊತೆಗೆ ತಾರಾಪುರದ ಆ, ಖ್ಯಾತ ಪ್ರಗತಿಪರ ರೈತರಾಗಿರ್ತಕ್ಕಂಥ ಜೋಗೂರ್ ಸಾವ್ಕಾರ್ ಜೊತೆಗಿದ್ದಾರೆ. ನಿನ್ನೆ ಸುರ್ಪಾನ್ ತೊಗೊಂಡು ಬಂದಿದ್ರು. ಸುಮಾರು ಒಂದೂರ ಎಂಬತ್ತಾರು ಕಿಲೋ ಸುರ್ಪಾನ್ ಇವತ್ತು ಅವ್ರು ಹೊಲ್ದಾಗ ಬೆಳೆದ್ರ. ರಾಶಿ ರಾಶಿ ಗಟ್ಟಲೆ, ಚೀಲ ಚೀಲಗಟ್ಟಲೆ ಸುರ್ಪಾನ್ ಬೆಳೆದ್ರ. ಅವ್ರು ಯಾವತ್ತೂ ಅಡಿಕೆಗೆ ಹಾಕಕ್ಕೆ ಹೋಗಿಲ್ಲ. ಕುಸುಬಿನೂ ಬೆಳಿತಾರ, ಸುರ್ಪಾನು ಬೆಳಿತಾರ. ನಮ್ಮಲ್ಲಿ ಬಂದು ಆ, ಗಾಣ ಅನ್ಸ್ಕೊಂಡು ಹೋಗ್ತಾರೆ. ಆರೋಗ್ಯದ ಬಗ್ಗೆ ಅವರು ಇರ್ತಕ್ಕಂಥ ಕಾಳಜಿ ನಾವು ಮೆಚ್ಚಲೇಬೇಕು. ಸೌಕರ್ಯ ಏನು ಹೇಳ್ತಾರೆ ಹೇಳಿ.
ಈ ಸುರ್ಪಾನ ನಮ್ಮ ಆರೋಗ್ಯಕ್ಕೆ ಹಾರ್ಟ್ ಸ್ಪೆಷಲಿಸ್ಟ್ ಆಗಿರ್ತಕ್ಕಂಥದ್ದು. ಈಗ ಅದನ್ನು ಏನೇ ಆದ್ರೂ ಒಳಗೆ ಹೊರಗಿನ ನಾವು ಎಣ್ಣೆ ತಂದ್ರೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಅದ್ರಾಗ ಏನು ಮಿಕ್ಸ್ ಆಗಿರ್ತಾರೆ ನಮ್ಗೆ ಏನೂ ಗೊತ್ತಿರಲ್ಲ. ನಾವು ಸ್ವತಃ ನಮ್ಮ ರೈತರು ನಾವೇ ಬಂಧುಗಳು, ರೈತ ಬಂಧುಗಳು ನಾವೇ ಬೆಳೆದು ನಾವೇ ಒಂದು ಈ ರೀತಿ ಗಾಣಗಳನ್ನು ತಂದು ಹಾಕಿ ನಾವು ಇದು ಮಾಡಿರಿ ಅದನ್ನು ಬಳಸ್ಕೊಂಡ್ರೆ ನಮ್ಗೆ ಶರೀರಕ್ಕೆ ಒಂದು ಅತ್ಯುತ್ತಮ ಇದಾಗಿರ್ತಕ್ಕಂಥ ಇದಾಗಿರ್ತಕ್ಕಂಥ ದನ ದನ ಕರ ನಮ್ಮ ದನ ದನ ಕರಗಳಿಗೂ ಇದಾಗುತ್ತೆ ಅಂತ ಹೇಳಿ ನಾನು.
ದನಗಳಿಗೂ ಉಪಯೋಗ ಆಗ್ತವೆ, ದನಗಳಿಗೂ ಉಪಯೋಗ ಆಗ್ತವೆ. ಈಗ ಇನ್ನಾಗಿ ಮಾಲಕರಿಗೆ ಲೆಕ್ಕ ಮಾಡಿ ಹೇಳಿದ್ವಿ. ಮಾಲಕರ ವರ್ಕೌಟ್ ಆಯ್ತಲ್ರಿ?
ಹಾಂ, ನಮಗೆ ಅದು ಹಿಂಡಿ ಒಳಗೆ ಹೋಯ್ತು ಅದ್ರದ್ದು ಖರ್ಚು.
ನೀವು ರೈತರಿಗೆ ಹೇಳ್ರಿ ಒಂದು ಮಾತು. ಮಾಡೋ ಕೂಲಿ ಎಲ್ಲ.
ಮಾಡೋ ಕೂಲಿ ಪೂರಾ ಎಲ್ಲ ಇರ್ತಕ್ಕಂಥ ಹಿಂಡಿ ಅದು ಎಷ್ಟೇ ಆದ್ರೂ ಅದು ಪೂರಾ ಕ ಅದು ಕೂಲಿನೇ ಏನಾದ್ರು ಪೂರಾ ಹಿಂಡಿ ಒಳಗೆ ಹೋಗಿಬಿಡ್ತು. ಆ ಹಿಂಡಿನೇ ನಮ್ಮ ದನಗಳಿಗೆ ಉಪಯೋಗ ಆಗ್ತದೆ.
ಈಗ
ಅದೇ ರೊಕ್ಕ ಕೊಟ್ಟು ನಾವು ಹಿಂಡಿ ಖರೀದಿ ಮಾಡೋದೇ ಎಣ್ಣೆ ಫ್ರೀದಾಗ ಉಳಿತು. ನಮ್ಮ ಹೊಲ್ದಾಗ ಬೆಳೀತಕ್ಕಂಥ ಏನೇ ಇದ್ರ ಇದು ಏನದಲ್ಲ, ಎಣ್ಣೆ ನಾವು ಮನೆ ಬಳಕೆ ಆಗ್ತದೆ ಇಷ್ಟ.
ನೀವು ಮನೆಗೆ ಆತು. ಅದಕ್ಕೆ ಬಂಧುಗಳ, ರೈತರಿಗೆ, ನಮ್ಮ ಭಾಗದ ರೈತರಿಗೆ ಒಂದೇ ಮಾತು ಹೇಳ್ತೀನಿ. ನಿಮಗೆ ಒಂದು ಹತ್ತು ಎಕರೆ ಇತ್ತು ಒಂದು ಎಕರೆ ಬೆಳೀರಿ, ಐದು ಎಕರೆ ಇತ್ತು ಒಂದು ಅರ್ಧ ಎಕರೆ ಹಾಕ್ರಿ. ಭಾಳ ಸೂಕ್ಷ್ಮ ಐತಿ ದಿನಮಾನ.
ಹಲೋ, ಹಾಂ, ಆಯ್ತು.
ಆ, ಬಂದರ ಮಾಲಕರು ತುಂಬ ಧನ್ಯವಾದಗಳು ಮಾಲಕರಿಗೆ.
ಹಾಂ.